ಯಾವ ಅಧಿಕಾರಿ ಫಾರೆಸ್ಟ್ನವ್ರು ಹೋಗಿದ್ದಾರೆ ಅವ್ರು ನೋಡ್ಕೊಂಡು ಬರ್ಲಿಕ್ಕೆ ಚೇರ್ಮನ್ ಹೋಗಿದ್ದಾರೆ ಅಧಿಕಾರಿಗಳು ಹೇಳಿದ್ವಿ ಬಂದ ಮ್ಯಾಗ ಅವರು ಮತ್ತೆ ಇನ್ನೂ ರಿಪೋರ್ಟ್ ಬರಬೇಕ್ರ ಅದು ಮೂವತ್ತೊಂದು ಸಾವಿರ ಹಾಂ ಆಗಿದೆ ಬಹುಶಃ ಇನ್ನಷ್ಟು ಭಾಳ ಮತ್ತು ಭಾಳ ಬೇರೆ ಹೋಗಿ ಬಂದಿರಬೇಕಂತ ಆತಂಕ ಇದೆ ಅದು ಯಾಕಂದ್ರೆ ಅದು ಜಸ್ಟ್ ಲೈಕ್ ಕೊರೋನಾ ಟೈಪ್ ಅಂತ ಹೇಳ್ತಾರೆ ಅವರು ಒಬ್ಬರಿಂದ ಒಬ್ಬರಿಗೆ ರೋಗ ಇದೆ ಅಂತ ಸೊ ಅದಕ್ಕೆ ನೋಡ್ರಿ ಅವ್ರು ಹೋಗಿ ಬಂದಮ್ಯಾಗೆ ಮತ್ತು ಬಣ್ಣಾರ್ಟ್ಟ ಅಲ್ಲಿಂದ ಬೆಂಗಳೂರಿಂದ ಕೂಡ ಎಕ್ಸ್ಪರ್ಟ್ ಬಂದಿದ್ದಾರೆ ಡಾಕ್ಟ್ರು ಅವ್ರು ರಿಪೋರ್ಟ್ ಕೊಟ್ಟ ಮುಂದೆ ಏನು ಸರ್ಕಾರ ಮಾಡಬೇಕು ಜಿಲ್ಲಾಡಳಿತ ಏನು ಅದು ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಸದ್ಯಕ್ಕೆ ಕಾಲೇ ಅಷ್ಟೇ ಆಗಿದೆ ಬೇರೆ ಕಡೆ ಆಗಿಲ್ಲ ಬಹುಶಃ ಅಲ್ಲೇ ಅಷ್ಟು ಅದ ಸೊ ರಿಪೋರ್ಟ್ ಕೊಟ್ಟ ಮ್ಯಾಗ ಇಲಾಖೆಯವರು ಜಿಲ್ಲಾಡಳಿತ ಏನು ಮಾಡಬೇಕು ಮುಂದಿನ ಸ್ಟೆಪ್ ಮಾಡ್ತಾರೆ ಸೂಚನೆ ಕೊಟ್ಟು ಮೊನ್ನೆ ಕೊಟ್ಟಿದ್ದೀನಿ ನೋಡ್ತಿದ್ದಾರೆ ಅವರು ಯಾಕೆ ಅದನ್ನು ಹೊಸ ರೋಗಿದೆ ಬಹುಶಃ ಅದ ಕಂಡು ಅವರು ಕಷ್ಟ ಇದೆ ಸೊ ಬಂದು ಇದಾಗ್ದಂಗೆ ಇನ್ನು ಪ್ರಕಾಶನ್ ಮಾಡಬೇಕು ಅಷ್ಟು ನಾವು ಮಾಡ್ತೀವಿ ಹಾಂ ಆಮ್ಯಾಗ ಹೋಗ್ತೀನಿ ನಾನು ಈಗ ಅವ್ರು ಅದಕ್ಕೆ ಅಧ್ಯಕ್ಷ ಬಂದು ಹೇಳಿದ್ಮೇಲೆ ಸಾಯಂಕಾಲ ನಾನು ಹೋಗ್ತೀನಿ